ಅಮ್ಮ ತ್ರಿಲೋಕ ಮಾತೆ, ದುಷ್ಟರನ್ನ ಸಂಹಾರ ಮಾಡೋಂತಕಿ ನೀನ, ಶಿಷ್ಟರನ್ನ ರಕ್ಷಣೆ ಮಾಡೋಂತಕಿ ನೀನ. ಹಂಗ ನಮ್ಮ ಅಣ್ಣ ತಮ್ಮರ್ನ ಯಾವಾಗ್ಲೂ ಖುಷಿಯಿಂದ ನೋಡ್ಕೊ ಅಂತಕ್ಯಾರ ನಾನು ನಿನ್ನಂತೆಗೆ ಬೇಡ್ಕೊಳತ್ತೀನವ್ವ.
ಏನವ್ವ ತಂಗಿ, ಆ ಲಕ್ಷ್ಮೀ ಪೂಜೆ ಮಾಡಿದಲ್ಲ, ಏನಂತ ಬೇಡ್ಕೊಂಡೆ?
ಅದನ್ನ ನಮ್ಮಿಬ್ರು ಅಣ್ಣಂದ್ರ ಭಾಳ ಬಂಗಾರದಂಗಿರ್ಲಂತಿಕಾರ ಆ ತಾಯಿ ಅಂತ ಬೇಡ್ಕೊಂಡೆ ನಾನು.
ಏನವ್ವ ಎಂಥ ಬುದ್ಧಿವಂತಿ ನೀನು. ನಿನ್ನ ಜೀವನದ ಒಂದು ಲೆಕ್ಕ ಹಾಕದ್ಲನ ಅಣ್ಣ ತಮ್ಮರ ಮೇಲನ ಅಷ್ಟೊಂದು ಪ್ರೀತಿ ಇಟ್ಕೊಂಡು ಮಾತಾಡ್ತೀಯ ಅಂದರೆ ಭಾಳ ಸಂತೋಷ ತಮ್ಮ ನನಗೆ.
ಅಣ್ಣ, ಅದಕ್ಕ ಹಿಂದಿನ ಇತಿಹಾಸದ ಒಂದ್ janapada ನುಡಿ ಐತಿ, ಅದೇನಂತಿಕಾರ ನಿಂಗೆ ಗೊತ್ತಿಲ್ಲನ?
ಹ್ಞೂ ಹಾಂ ಗೊತ್ತಿಲ್ಲಮ್ಮ, ನನ್ನ ತಂಗಿ ಶಾನ್ಯ ಭಾಳ. ಯಾವ್ದ ಹೇಳಮ್ಮ?
ತಡಿ ಹೇಳ್ತೀನಿ.
ಹಾಂ ಹೇಳಮ್ಮ ನೋಡು.
ಬ್ಯಾಸಿಗೆ ದಿವಸಕ್ಕ ಬ್ಯಾವಿನ ಮರತಂಪ, ಬ್ಯಾಸಿಗೆ ದಿವಸಕ್ಕ ಬೇವಿನ ಮರತಂಪ, ಭೀಮಾರತಿ ಎಂಬ ಹೊಳೆ ತಂಪ, ಭೀಮಾರತಿ ಎಂಬ ಹೊಳೆ ತಂಪ, ಹಡೆದವ್ವ ನನ್ ತವರಿಗೆ ನನ್ನ ಅಣ್ತಮ್ರ ತಂಪ.
ವಾ ವಾ ವಾ, ಏನ್ ಚಂದ ಹಾಡಿದ್ವಾ ತಂಗಿ. ಅಣ್ಣ, ತಂಗಿ ತಗ ನೋಂದ್ ಹಾಡ ಹಾಡ್ಸೋನಲ್ಲ.
ನೋಡ್ತಮ್ಮ, ನನ್ನ ತಂಗಿ ಹಿಂದಿನ janapada ಸಾಹಿತ್ಯನ ಕಲ್ತು ಬಿಟ್ಟಾಳ.
ಓ
ನನ್ನ ತಂಗಿ ಎತ್ತಕ್ಕ ಇಂಥ ಹಾಡು ಭಾಳ ಅದಾವ. ಇನ್ನೊಂದು ಹಾಡಿಸ್ಲೇನು ಯವ್ವ?
ಅಣ್ಣ ಅಣ್ಣ ಅಣ್ಣ, ಇನ್ನೊಂದು ಇನ್ನೊಂದು ತಂಗಿ.
ಇನ್ನೊಂದು ಹಾಡು ಬಿಡ ಮಗಳೇ.
ಹೆಣ್ಣಿನ ಜನಮಕ್ಕ ಅಣ್ಣ ತಮ್ಮಂದಿರಬೇಕ, ಬೆನ್ನ ತಟ್ಟುವವರು ಸಭೆಯೊಳಗ, ಬೆನ್ನ ತಟ್ಟುವವರು ಸಭೆಯೊಳಗ, ನನ್ನನ್ನ ಹೊನ್ನ ಕಟ್ಟುವವರು ಎದೆಯೊಳಗ.
ಶವಾಶ್ ತಂಗಿ, ಶವಾಶ್.
ವಾ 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 ತಂಗಿ, ಎಷ್ಟ್ ಚಂದ ಹಾಡ ಹಾಡಿದ್ವಾ. ಅಣ್ಣ, ಈ ವರ್ಷ ತಂಗಿಗೊಂದ ವರ ನೋಡಿ ಲಗ್ನ ಮಾಡಿಕೊಡುನು.
ಅಣ್ಣ, ಸಣ್ಣ ಅಣ್ಣಾಗ ನೋಡ ಹೆಂಗ ಆಡ್ಕೊಳತಾನಂಗವ.
ಇಲ್ಲವ ತಮ್ಮ ವಾಸ್ತವವಾಗಿ ಸರಿ ಮಾತಾಡ್ಯಾನ. ಯಾಕಂದ್ರೆ ನಮ್ಮ ಕರ್ತವ್ಯ ನಾವು ಮಾಡ್ಬೇಕಾಕತಿ. ಯಾಕಂದ್ರೆ ಮದುವೆ ವಯಸ್ಸು ಬಂದಿದೆಲ್ಲವ, ಅದಕ್ಕೆ ನಿನ್ನ ಮದುವೆ ಮಾಡ್ತನತ್ತತಿ. ಆತರ ಪ್ರೀತಿಲಿ ಹೇಳ್ಯಾನವ, ನಿನಗೆ ವಾಸ್ತವ ಹೇಳ್ಯಾನ ಇಷ್ಟ.
ಹಾಗಾದ್ರೆ ಅಣ್ಣ, ತಂಗಿಗೊಂದ ಚಲೋ ವರ ನೋಡಿ ಲಗ್ನ ಮಾಡಿಬಿಡುನು.
ಹೊರ ಅಲ್ಲಿ ಯಾಕೆ ನೋಡುದು? ಅಂಗೈಯಾಗ ಬೆಣ್ಣೆ ಇಟ್ಕೊಂಡು ಜಗ ಎಲ್ಲ ಹುಡ್ಕ್ಯಾಡ್ರತ್ತ. ನಮ್ಮ ಸ್ವಾದ್ರಳ್ಳೆ ಶಂಕರ ಅದಾನಲ್ಲ, ಅವಂಗ ಕೊಟ್ಟು ಮದುವೆ ಮಾಡಿಬಿಡ್ನು.
ಹಾ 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 ತಂಗಿ, ಇದಕ್ಕೆ ನಿನ್ನ ಒಪ್ಪಿಗೆ ಐತೇನವ ತಾಯಿ?
ಅಣ್ಣ, ನಿಮ್ಮ ಮಾತನ್ನ ಯಾವತ್ತರ ಮೀರೇನೆ ನನ್ನ, ನೀವ್ ಹೆಂಗಂತೀರ ಹಂಗ.
ನಮ್ಮ ತಂಗಿ ಭಾಳ ಶಾಣೆಕಿ, ನಾವು ಹೇಳಿದ ಎಂದೂ ಮಾತು ಮೀರಂಗಿಲ್ಲ. ತಂಗಿ, ತಮ್ಮ ಹೊಲದಾಗ ದುಡಿದು ಭಾಳ ಹಸದು ಬಂದಾನ, ಊಟಕ್ಕೆ ಬಡ್ಸಕ್ಕಿತ್ತ ನಡಿ ಬಾ.
ಹಾನ
ಅಣ್ಣ, ತಂಗಿ ಮದ್ವೆ ಸುದ್ದಿ ಕೇಳಿ ನನಗೆ ಹಸದ ಹೊಟ್ಟಿ ತುಂಬ ಹೋದಂಗ ಆತ್ ನೋಡಣ.
ಹಾಂ ನೋಡ ನನ್ನ ತಮ್ಮ ಎಷ್ಟು ಖುಷಿಯಾಗ ನೋಡಿವ.
ತಂಗಿ, ಇದ ಖುಷಿ ಒಳಗೆ ಇನ್ನೊಂದು ಪದ ಹಾಡುನು.
ಏನು ಪದ ಅವಳು ಹಾಡಾಕೇನಪ್ಪ ತಂಗಿ, ನಾವ ಒಂದು ಅಂದ್ ಬಿಡುನ್ಲ.
ಹಿಂಗತ್ತೇನಣ್ಣ?
ಹೌದು, ಈ ಬಂಗಾರದಂತ ತಂಗಿ ಬಾಳಲ್ಲವೋ ಮನೆ ಹಾಳಾಗಲಿ, ಬಂಗಾರದಂತ ತಂಗಿ ಬಾಳಲ್ಲವೋ ನಗೆ ಹಾಳಾಗಲಿ.
ನಮ್ಮ ಬಂಗ ನಗೆ ನಗೆ
ಅಣ್ಣ ಮಸ್ತ್ ಹಾಡಿದ್ರಿ ನೋಡಿ ಇಬ್ರು.
ಹಾ
ಹಾ, ಭಾಳ ತತ್ಲ ಬರ್ರಿ ಊಟ ಮಾಡೋಣ ಅಷ್ಟು ಸೇರಿ.
ನಡಿ ಬಾ, ನಡಿ ಹಂಗಾರ ನಡಿ.
ನಡಿಯಮ್ಮ ಊಟ. ಮೊದಲೇ ಕೂಳ್ಬಕ್ಕ ನಡಿಯೋ ಬುಟ್ಟಿಗಟ್ಲೆ ರೊಟ್ಟಿ.
ಏ ಹಸುವಾಗೈತ್ ಬಾ.
ಬೇರಿಲ್ಲದ ಮರ, ಸೋರಿಲ್ಲದ ಪೆಟ್ಟಿಗೆ, ಕಾವೇರಿ ಇಲ್ಲದ ಕಾರಿನಂತೆ ಆಗಿದೆ ನನ್ನ ಜೀವನ. <laughs> ಬದುಕೆಂಬ ಬಂಡಿಗೆ ಗಾಲಿಯೇ ಆಧಾರವಿದ್ದಂತೆ. ಆ ನೀಲಿ ವರ್ಣದ ಶಕುಂತಲೆನ ಸತಿಯಾಗಿ ಬಂದರೆ ಸಾಹಸೋಪಾನದ ಮೇಲೆ ಕೂರಿಸಿ ಮೆರೆಸುವೆ. <laughs> ಆದ್ರ ಆ ರಾಜಣ್ಣ <laughs>
ಯಾಕ್ರಿ ಸಾವ್ಕಾರ ಬಾಳ ನಗಾಕತ್ತೀರಲ್ಲ, ಯಾವ್ದಾರ ಹಕ್ಕಿ ಗಿಕ್ಕಿ ನೋಡ್ಯಾರೇನು ಮತ್ತೆ?
ಹೌದ್ಲೇ ಸುದ್ದ, ಆ ಹಕ್ಕಿ ದಿನ ಬಂದ್ ನನ್ನ ಕನಸಿನಾಗ ಕುಕ್ಕಿ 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 ನನ್ನ ಕರಕತ್ತಾಳ. ಬಾ ತಪ್ಕೋಬಾ ರಾಜ, ಬಿಡ್ಬ್ಯಾಡ ರಾಜ ಅಂತೇಳಿ ದಿನ ಕನಸ ಬಂದ್ ಕರಕತ್ತಾಳೆ ಸುಬ್ಬ.
ಅದ್ ಯಾವ್ದು ಹಕ್ಕಿ ಸಾವ್ಕಾರ?
ಅದನು ಆ ರಾಜನ ತಂಗಿ ಶಕುಂತಲ.
ಹಾ, ಓ ಹೋ ಹೋ ಹೋ, ಹೆಂಗು ನಿನ್ ಗೆಳೆಯನ ಅದಾನ್ ರಾಜ, ಅವನೇನಾರ ಮನ ಒಲಿಸಿ ಒಪ್ಪಿಸ್ಕೊಂಡ್ ಬಿಟ್ರ ಆತ. ನಿನ್ನ ಮುಂದ ಅದಾನ ಯಾವ ಊರಾಗ ಸಾವ್ಕಾರ ಅಂದ್ರು ನೀನ, ಶ್ರೀಮಂತ ಅಂದ್ರು ನೀನ.
ಹಂಗಂತೆ.
ಹೌದ್ ಮತ್ತೆ.
ಆದ್ರ ಆಕಿನ ಪಟ್ಕೋಬೇಕಂತೇಳಿ ಎಷ್ಟು ಗುದ್ದಾರ ತನಕರಿ ಅವ್ರಿಬ್ರು ಅನತವ್ರು ಬಿಡಾಕ್ ತಯಾರಿಲ್ಲ.
ಆದ್ರೂ ಸಾವ್ಕಾರ ನೀವ್ ಒಮ್ಮೆ ಕಣ್ಣು ಹಾಕಿದೆ ಅನ್ನೋ ಕರಿ ಹರಿದ ತೀರ್ತಿ ಅಂದ್ರ ನಿನ್ನ ಕೆಲಸ ಹೆಂಗ ಗೊತ್ತೇನ? ಹಸಿ ಗೋಡ್ಯಾಗ ಹಳ್ಳ ಹೋಗ್ದಾಗ ನೋಡ್ರಿ ಸಾವ್ಕಾರ.
ಆ ಮ್ಯಾಗಿನ ಗುಡ್ಡನ ಇದೇ ಮೇಲೆ ಬಿದ್ರು ಅನ್ಸಲಾರ್ದ ಮಗನ. ಇನ್ನ ಆ ಶಕುಂತಲ್ ಬಿಡ್ತಾನ, ಕರಿ ಹರ್ದ ಬಿಡು.
ನಡ್ರಿ ಹಂಗಾರ.
ನಡಿ.
ಹಲೋ ಹಲೋ ಗ್ಯಾಂಗ್ಮನ, ಮಾನಿ ಗ್ಯಾಂಗ್ ಹೇಳಿದ್ನಲ್ಲೋ ಕಬ್ಬು ಕಡ್ಯಾಕ, ಏನಾತು? ನಾನಾ ಬರ್ಬೇಕಾ? ನಾ ಬರೋದೇನತಿ ಇಂದ ಬರೋದಿಲ್ಲೋ ನಾನು, ಇಂದ ನಂದು ಎಂಗೇಜ್ಮೆಂಟ್ ಬೇರೆ ಐತಿ. ಓಹೋ, ಮಾಮಾಗಳು ಬಂದ್ರಲ್ಲ, ನಮಸ್ಕಾರ ಮಾವ.
ನಮಸ್ಕಾರ.
ಬರ್ರಿ ಬರ್ರಿ ಮಾವ, ಒಳಗೆ ಬರ್ರಿ.
ಒಳಗೆ ಬ್ಯಾಡಪ್ಪ, ಕೆಟ್ಟ ಬಿಸಿಲೈತಿ ಈಗ, ಗಾಳಿಗೆ ಇಲ್ಲೇ ಕುಂಡ್ರು.
ಇಲ್ಲೇ ಕುಂಡ್ರು ಅಣ್ಣ ಹೊರಗ
ಇಲ್ಲೇ ಕುಂಡಿರ್ತೀರ?
ಆಯ್ತು ಆಯ್ತು.
ಬಾ.
ಕುಂಡ್ರಿ ಹಂಗಾರ, ನೀರು ತರ್ತೀನಿ.
ತೋರ್ಮ.
ಇರಲಿ ಇರಲಿ,
ಇರ್ಲಿ.
ಮತ್ತೆ ಅಮ್ಮಮ್ಮ ಎಲ್ಲ ಆರಾಮದ್ಲೆ?
ಎಲ್ಲ ಆರಾಮದಿಪ್ಪ.
ಹ್ಞೂ
ಶಂಕರ, ನಿನಗೆ ಹೆಣ್ಣು ಕೊಡಕ್ಕೆ ಬಂದೆವು.
ಹೇಳಮ್ಮ. ಏನು ಕೊಡಕ್ಕೆ ಬಂದಾರಿ?
ಹ್ಞೂ
ಹಾಂ, ಮನ್ಯಾಗ ಯಾರು ಹಿರಿಯರು ಅದಾರಲ್ಲ?
ಹಿರಿಯರನ್ನಕ್ಕೇನ ಅಮ್ಮಮ್ಮ, ಅಪ್ಪಾಗ ಸಜ್ಜಲಾಗೈತಿ ದವಾಖಾನಿಗೆ, ಅವ್ವನು ಅಲ್ಲೇ ಅದಾಳು, ಅಡ್ಮಿಟ್ ಅದಾನು.
ಹ್ಞೂ
ಎರಡು ದಿನ ಅಡ್ಮಿಟ್ ಮಾಡ್ಕೋತನಂದಾರು. ಈಗನಕ ಮನ್ಯಾಗ ಯಾರೂ ಇಲ್ಲ, ಅವ್ವ ಅಪ್ಪ ಅಲ್ಲೇ ದವಾಖಾನ್ಯಾಗ ಅದಾರು. ಮತ್ತು
ಆದ್ರೆ ನಿಮ್ಮ ಅವ್ವ ಅಪ್ಪ ದವಾಖಾನೆಗಿದ್ರೆ ಮತ್ತು ನಾವು ಹೆಣ್ಣು ಕೊಡಕ್ಕೆ ಬಂದೀವಿ, ಹೆಂಗೆ ಮಾಡ್ಬೇಕಪ್ಪ?
ಹೆಂಗೆ ಅನ್ನೋದೇನೈತಿ, ನೀವು ಏನು ನಾ ಏನಪ್ಪ ಹೊರಗಿನವನು ಸ್ವಾದ್ರ ಹಳೆಯ ಅದಾನಿ, ಮತ್ತು ಹೆಂಗೆ ಮಾಡ್ತೀರಿ ನಿಮಗೆ ಬಿಟ್ಟಿದ್ದ.
ಅದ ಈಗ ನಾವ ಹಿರಿಯರದ ಅದೀವಿ ಅತ್ತೆ ನೀ.
ಮತ್ತು ನೀವ ಹಿರಿಯರು, ಮತ್ತು ಏನು ಸ್ವಾದ್ರ ಹಳೆಯ ಅಂದ್ರೆ ಏನು, ನಾ ಏನು ನಾ ಹೊರಗಿನವು, ನೀವು ಹೊರಗಿನವರು.
ಆಯ್ತು ಬಿಡತ್ತಮ್ಮ, ಹುಡುಗ ಸರಿಯಾಗಿ ಮಾತಾಡಕತ್ತಾನ.
ಹ್ಞೂ ಆಯ್ತಣ್ಣ.
ಅವು ತಾಯಿ ತಂದೆ ಅಲ್ಲಿ ಇರಲಿ, ಪಾಪ ಅದು ಒಳ್ಳೆ ಕೆಲಸ ಮಾಡಬೇಕು, ಮಾಡೋದು ಮಾಡಬೇಕಾಗತ್ತಿ.
ಪಾಪ ಅವರು ದವಾಖಾನೆ ಅದಾರು. ಹ್ಞೂ
ನಾಳೆ ಅಕ್ಕಿ ಕಾಳಕ್ಕೆ ಬರಲಿ ಅವರು, ಈಗ ಮಾತಾಡಿ ಬಗೆಹರಿಸ್ಬಿಡುನು, ತಟ್ಟು ಮಾಡಿಬಿಡ್ನು.
ಹ್ಞೂ ಆತು, ಹಂಗೆ ಮಾಡೋನು.
ನಾನು ಹೋಗ್ಕನು ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತೀನಿ ಅಂದಾರ.
ಹ್ಞೂ
ಅವ್ರನ್ನೂ ಒಂದು ಮಾತು ಕೇಳ್ತನು, ಇದು ಮಾಡಿ ಹಿಂಗೆ ಮಾಮ ಅದು ಬಂದಿರು ಏನೇನ ಕೇಳ್ತನು. ಆ ನಂತರ ನೀವು ಮಾಡೋದು ಮಾಡ್ಕ ನೀವು ಮಾಡ್ರಿ ಮುಂದೆ ನಿಂತ ಮತ್ತು ಹೆಂಗೂ ಕೊಡ್ತನತ್ತ ಒಪ್ಕೊಂಡ್ರಿ.
ಅಲ್ಪ ಹಳದೇವ್ರ, ಇಟ್ಟೆಲ್ಲ ಮಾಡಿದಿ, ಒಂದಿಬ್ಬರು ಹಿರಿಯರ ಕರಿಯಾಕ ಏನಾಗಿತ್ತು ನಿನಗೀಗ?
ಏ ಮಮ್ಮ, ನಾ ಯಾಕೆ ಆ ಹುಚ್ಚ ಹಿರಿಯರನ್ನ ಕರಿಯಾಕೆ ಹೋಗಲಿ? ಅವ್ರನ್ನ ಸದ್ದ ಹೇಳಿ ಅಂದ್ರೆ ನಾಳೆ ಅವ್ರಿಗೆ ನಾಯಿಗತೆ ಬೆನ್ನು ಹತ್ತದಾಕತಿ. ಬ್ಯಾಡ ಮಮ್ಮ, ನೀವು ಅದಾರಿ ನಮಗೆ, ನೀವ ಹಿರಿಯರ ಅದಾರಿ, ನೀವ ಎಲ್ಲಾರು ನೀವ ಮುಗಿಸ್ಬಿಡ್ರಲ್ಲ ಮುನ್ನಿತ್ತ.
ಏ ತಮ್ಮ, ಅವ್ರು ಹಿರಿಯರು ಇವ್ರು ಹಿರಿಯರು ಯಾಕತ್ತಿ? ಆ ಹುಡುಗ ಮಾತಾಡೋದು ಸರಿ ಐತಿ.
ಹಿಂಗತ್ತೇನ?
ಮನ್ಯಾನ ಹುಡುಗಿನ ಐತೆ, ಹುಡುಗನು ಮನ್ಯಾನ ಅದಾನ, ಮತ್ತು ಅದನ್ನು ಮಾತಾಡಿ ಬಗೆಹರಿಸಿ ಮುಗಿಸ್ಬಿಡಲ್ಲ ತಮ್ಮ.
ಹ್ಞೂ ಆತ್ಲ ಮತ್ತೆ
ನೀ ಯಾಕೆ ಅಡ್ಡದ್ ಮಾತಾಡ್ತಿ?
ಆಯ್ತಳಣ್ಣ, ಹಂಗಾರ ನೀ ಹೆಂಗೆ ಹೇಳ್ತಿ ಹಂಗ.
ಅಷ್ಟು ನೋಡ್ತಮ್ಮ, ನಮ್ಮದು ಅಟ್ಟಕ್ಕೆ ಸಂಸಾರ ಐತಿ, ನಿನಗೂ ಗೊತ್ತಿದ್ದದ್ದು ಐತಿ.
ಹ್ಞೂ ಹೇಳಮ್ಮ. ಹ್ಞೂ
ಏನು ಭಾಳ ಬೇಡ, ಒಂದು ಎರಡು ತೊಲಿ ಬಂಗಾರ ಹಾಕ್ತೀವಿ, ಅರ್ಬಿ ತರ್ತೀವಿ, ಕೈಯಾಗ ಗಡಿಯಾಳ ಹಾಕ್ತೀವಿ.
ಹ್ಞೂ
ಮತ್ತು ಇನ್ನೇನು ಕರ್ಮಣಿ ಸರ ಅತೇಶನ್ ನಿಂದ ಅರ್ಧ ಅವ್ರದ್ದು ಇರ್ತೈತಿ, ಕಾಲಂಗ ಕಾಲುಂಗ್ರ ನೀ ಕೊಡ್ದಿರ್ತೈತಿ, ಗುಂಡುಗೋಡಿಗೆ ನಾವು ಕೊಡ್ದಿರ್ತೈತಿ. ಈ ಪದ್ಧತಿ ಮಾಡಿ ಯಾದಿ ಮೇಲೆ ಸಾದಿ ಮದುವೆ ಮಾಡಿ ಬಗೆಹರಿಸುನು.
ಹ್ಞೂ ಆಯ್ತು ಆಯ್ತು ಮಾ, ಎಲ್ಲ ನಿನಗೆ ಗೊತ್ತಾ, ಎಲ್ಲ ಮನ್ಯಾಂದಿದ್ದಂಗೆ ಐತಿ, ಏನು ಮಾಡ್ತಿ ಮಾಡು, ಬಗೆಹರಿಸಿ ಇದು ಮಾಡಿಬಿಡ್ನು.
ಇದಕ್ಕೆ ತಾರ ನೋಡು ಕಳ್ಳ ಅತ್ತೇಶನ್ ಹೆಂಗೋ ತಮ್ಮ.
ಹ್ಞೂ
ಹೌದಣ್ಣ, ಕಳ್ಳ ಎಟೋ ಅಲ್ಲಿ ಹಳೆ ಇದು ನಮ್ಮ
ಆಯ್ತು, ನಾಳೆ ಮದುವೆ ಮಾಡಿಬಿಡ್ನು ತಮ್ಮ, ಹೆಂಗಂತಿ?
ಆಯ್ತಮ್ಮ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡಿಬಿಡ್ನು. ಆಯ್ತಮ್ಮ.
ಹಳೆ ನೋಡಪ್ಪ, ನಿಮ್ಮ ದೋಸ್ತರಿಗೆ ನಾಲ್ಕು ಮಂದಿಗೆ ನೀ ಏನು ಹೇಳ್ಕೊತಿ ಹೇಳ್ಕೊ ಅಣ್ಣ.
ಹ್ಞೂ ಹ್ಞೂ
ನಾನು ನೀನು ಏನತ್ಲೆ ನಮ್ಮ ಮಂದಿಗೆ ನಾಲ್ಕು ಮಂದಿಗೆ ನಾವು ಹೇಳೋನು.
ಒಟ್ಟು ತಮ್ಮ ಎಲ್ಲ ಉಸ್ತುವಾರಿ ನಿನಗೆ ನೇಮ್ಸೇನಿ.
ಆಯ್ತಣ್ಣ, ನಾ ವ್ಯವಸ್ಥೆ ಮಾಡಿಸ್ತನು,
ಹಾಂ, ಒಟ್ಟು ದುಂದಾಗಿ ಮದುವೆ ಆಗ್ಬೇಕು ನೋಡು, ಒಟ್ಟು
ಒಳ್ಳೆ ಮಾಡೋನು ಅಣ್ಣ.
ಆಯ್ತು ಬಿಡ್ರಮ್ಮ, ಆಯಿತು
ಯಾವುದಕ್ಕೂ ಕಮ್ಮಿ ಆಗಬಾರ್ದು ನೋಡು.
ಕಮ್ಮಿ ಹೊಟ್ಟೆ ಮಾಡೋ ಗುಡುದಂಗಿಲ್ಲ.
ಆಯ್ತು ಅಷ್ಟು.
ಆಯ್ತು ಮಾವ, ಬರ್ರಿ ಜಮಾಯಿಸ್ಬಿಡ್ನು.
ಹ್ಞೂ
ನಡಿ ಹಂಗ್ರ ಹಳೆ.
ಏನಾತ್ಲೇ ಶೆಟ್ಟಿ, ಆ ಶಕುಂತಲ ಏನಾತ?
ಘಾತ ಐತ್ರಿ ಅಪ್ಪ.
ಏನ್ ಗಾತಾತು? ಎದಕ್ ಬರ್ಬರ್ಸಾತಿ? ಕ್ಲಿಯರ್ ಹೇಳ ಏನಾತ?
ನಿಮ್ಮನ್ನ ಕೈ ಹಿಡಿಬೇಕಾ? ಆ ಆ ಶಕುಂತಲ ಆ ಶಂಕರನ ಕೈ ಹಿಡಿದು ಹೋಗ್ಯಾಡ್ರಿ ಅಪ್ಪ.
ಹೌದು?
ಹೌದಾ? ನಾಳೆ ಹೊತ್ತು ಹೊಂಡ್ರದ್ರಾಗ ಮದುವೆ ಐತಿ.
ಆ ಏ ಸುದ್ದ, ಆ ರಾಮ ಸೀತೆಯರ ಗೆದ್ದ ಆಳಿದ್ರ ಆ ಹೊತ್ತು ತಲೆ ರಾವಣ ಅವಳೇ ಗೆದ್ದೆ ಆಯನ. ಇನ್ ಆ ಶಕುಂತಲ ನನಗೇನು ನಾನು ಬೇರೆ ಗೊತ್ತಲ್ಲ ನಿನಗ?
ಹೌದ್ರಿ ಅಪ್ಪ, ಚಿಟ್ಕಿ ಚಿಟ್ಕಿ ಬಡಿದ್ರೊಳಗ ತರ್ತೀರಿ. ಆ ರಂಗ್ಯಾನ ಕುಸ್ತಿ ಹೊಡತ್ ಗೊತ್ತಲ್ರಿ?
ಏಯ್ ಅವೇನ್ ದೊಡ್ಡ ಇದು, ನಾನು ಮೂರ್ ಪರ್ವತ ಬಂಡೆ ನನ್ನ ಮ್ಯಾಲ ಬಿದ್ದು ಅಪ್ಪಳಿಸಿದ್ರು ನಾ ಹೆದರಿಲ್ಲ. ಇವನ್ಯಾವ ನನ್ನ ಒಂದು ಕೂದಲ್ ಸಮ. ನಾ ನೋಡಲಿ ಆ ಶಕುಂತಲ ಪರ್ವತ ಇರ್ತಾನ, ನನ್ನ ಧೈರ್ಯ ಎಷ್ಟು ಗೊತ್ತಿದ್ರು. ಈ ರವಿಕಾಂತ್ ಅಂದ್ರೆ ಏನು?
ಹಂಗಾದ್ರೆ ನಿಮ್ದು ಐಡಾ ಬರೋಬ್ಬರಿ ಐತಿ ಸಾವ್ಕಾರ್ರೆ.
ಹಾ
ಸಣ್ಣಂಗಿ ಶಂಕರನ್ ದೋಸ್ತಿ ಮಾಡ್ರಿ ನೀವು. ಶಂಕರನ್ ದೋಸ್ತಿ ಮಾಡಿ ಆ ಹಕ್ಕಿಗೆ ಹಳ್ಳ ಹೋಗಿದ್ರಿ ಅಂದ್ರೆ ನಿಮಗ್ ಬಿತ್ತ ಅನ್ನೋದ.
ಕರೆಕ್ಟ್ಲೇ ಸುದ್ದ, ನಿನಗೂ ತಲೆ ಐತೆ ಗೊತ್ತಾತ್ ನನಗ.
ಆಹಾ,
ನೀ ಹೇಳ್ದಂಗ ಮಾಡ್ತಾನೆ. ಅವನ ಪರಿಚಯ ಮಾಡ್ಕೊಂಡೆ ದೋಸ್ತಿ ಮಾಡ್ಕೊಂಡೆ ನನ್ನ ಶಕುಂತಲ ಪಡ್ಕೊಂಡೇ ತೀರ್ತಾನೆ.
ಹಾ, ಹಂಗಾದ್ರ ಹೋಗೋಣಂತ್ರ ನೀನ ಬಾರಾರ.
ನಡಿ. ಏ ಸುಬ್ಬ,
ಯಪ್ಪ ಹೇಳ್ರಿ.
ಓ ರಂಜನ್ ಕರ್ಕೊಂಬಾ, ಅವ ಮಾತಾಡ್ಸಿ ಆ ಶಕುಂತಲ್ ಪಡ್ಕೊಂಬರ್ನು. ಆ ಮಗ ನಮ್ಮನ್ ಬಾ ಹರದಾಕತ್ತಾನ, ಅವನ ಮೊದಲು ಸಟ್ಲ್ ಮಾಡೋದು. ಕರ್ಕೊಂಬ ಹೋಗ್.
ಹಂಗಾರ ರಂಗ್ಯ ಮಗ ತೋಟಕ್ ಗೊಬ್ಬರ ತರ್ತನಂತ ಹೇಳಿ ಹೋಗ್ಯಾನ್ರಿ ನನ್ ಮುಂದ, ಅದಾನ ನೋಡ್ಕೊಂಡ್ ಬರ್ತೇನ್ರಿ.
ಹಾ ನೋಡ್ಕೊಂಬಾ, ಜಲ್ದಿ ಬಾ.
ಆಯ್ತ್ರಿ.
ತೋರಿ.
ಏನಪ್ಪ ರಂಗಣ್ಣ, ತಂಗಿ ಮದ್ವೆ ಒಂದು ಎಬ್ಸಿದತ್ತ ಏನು ಮದುವೆ ಹೇಳ್ತಿಲ್ಲ ನಮ್ಗೇನ?
ಹಾ ಬರ್ರಿ. ಏ ಇಲ್ಲಪ್ಪ ಬಾಬಾನ, ಮದ್ವೆ ಎಲ್ಲ ಎಬ್ಸಿದ್ವು, ಬಟ್ ಏನಾಗೈತಿ ಅಟ್ಟೆ ಸಿಂಪಲ್ ರಾಗ ಮಾಡ್ಬೇಕಾಗೈತಿ. ನಮ್ದು ಬಡವ ಜೀವ ನೋಡಿ ಸಿಂಪಲ್ ರಾಗ ಮಾಡ್ಬೇಕಂತೇಳಿ ಮಾಡಿದ್ವು.
ಹ್ಮ್
ಏನ್ ಒಂದಿಬ್ರು ಬಂದ್ರು ಒಂದಿಬ್ರು ಇಲ್ಲ, ಮಾಡಿ ಮುಗಿಸ್ಬಿಡ್ತೀವಳಪ್ಪ ಇದೊಂದ್ಸಲ.
ಹ್ಮ್ ಇಲ್ಲ, ಅಷ್ಟೇ ಮಾಡ ಸಮಾಧಾನ ಮಾಡ್ಕೊಂಡ್ ಬಿಡು.
ಹಾ ಹಾ ಹಾ
ಏ ರಂಗ್ಯ, ಏ ಅದೇ ಸ್ವಲ್ಪ ಸಾವ್ಕಾರ ಏನೋ ಮಾತಾಡ್ಬೇಕಿತ್ತು ಬಾತು. ಎಷ್ಟು ಬಡಿ ಗೂಳಿ ಹಂಗ ನೋಡ್ತೀನಿ ನಾನು.
ಯಾರೋ ಯಾವ ಸೌಕರ್ಯ ಹೋದ್ರತ್ತೇನೋ?
ಸಾವ್ಕಾರ ಒದರಾಕತ್ತಾರ ನೀನು.
ಬಾರ್ ಬರ್ತನ ನಡಿ.
ರವಿಕಾಂತ್ ಸಾವ್ಕಾರ.
ಹಾ ಹಾ ಸೌಕರ್ಯ ಬರ್ತನ
ಹಾ,
ಹ್ಮ್, ಸಾಕಾರ ಬಾಣಕತ್ತಾನು, ನಾವು ಹೋಗಿ ಬರ್ತೀವಪ್ಪ.
ನಡಿಪ ಹಂಗ್ರೆ. ಏನೋ ಸೌಕರ್ಯ ಹೋದ್ರತ್ತಿರತ್ತ, ಹೋಗಿ ಬರ್ತಾನ ನಡಿಪ.
ಮತ್ತೇನೋ ಮಾತಾಡೋದಿತ್ತ ಬಾತ್. ಸಾವ್ಕಾರಿ ರಂಗ್ಯಾನ್ ಕರ್ಕೊಂಡ್ ಬಂದ್ ನೋಡ್ರಿ.
ಏ ರಂಗ್ಯ,
ಏ ಸಾವ್ಕಾರ,
ನಿನ್ನ ತಂಗಿ ಶಕುಂತಲ ನನಗ ಕೊಟ್ಟು ಮದ್ವಿ ಮಾಡತ್ ಹೇಳಿದ್ನಿ, ನಾನು ಬಿಟ್ಟು ಬೇರೆ ಕಡೆ ಮದ್ವಿ ಮಾಡಾಕತ್ತೇನಲ್ಲೇ.
ಏ ಹೋಗಲೇ ಹೋಗ, ನಿನ್ನಗೆ ಕೊಡ್ಲು? ಆಲ್ರೆಡಿ ನಮ್ಮ ಮಳ್ಯಾಗ ಕೊಟ್ಟ ಮದ್ವೆ ಮಾಡಕ್ ನಿಂತಾನೆ.
ಏ ರಂಗ್ಯ,
ಸಾವ್ಕಾರ ಬಿಡ್ರಿ, ಸಾವ್ಕಾರ ಸಾವ್ಕಾರ
ಸಾವ್ಕಾರ,
ನಿನ್ನ ತಂಗಿ ಶಕುಂತಲ ನನಗ್ ಕೊಡ್ಲಿಲ್ಲ ಅಂದ್ರ ಮಗಳ ಆಟಾಡೆ ಕರೆದು ಬರ್ತಾರಲ್ಲೇ ರಂಗ್ಯ.
ಸಾವ್ಕಾರ ಬಿಡ್ರಿ, ಬಿಡ್ರಿ ಸಾವ್ಕಾರ.
ಸಾವ್ಕಾರ ಕೈ ಬಿಟ್ಟು ಮಾತಾಡ. ನಾ ಹೇಳಿ ಕೇಳಿ ಮೊದ್ಲ ಪೈಲ್ವಾನ, ಗುದ್ದು ಗೋಳಿದ್ದಂಗ. ಹೋಗಲಿ, ನಿನಗ್ಯಾಕ್ ನನ್ನ ತಂಗಿನ ಕೊಡ್ಲಿ? ಆಲ್ರೆಡಿ ನಾನು ಹಳೆ ಕೊಟ್ಟ ಮದ್ವೆ ಮಾಡಕ್ ನಿಂತಾನೆ. ನಿನ್ನಂತ ಮುಟ್ಟಾಳ ಕೊಟ್ಟ ನನ್ನ ತಂಗಿ ಬಾಳೆ ಹಾಳು ಮಾಡ್ಲೇನೋ ಸಾವ್ಕಾರ.
ಏ ರಂಗ್ಯ, ಚಾಲೆಂಜ್ ಮಾಡಿ ಹೇಳಕತ್ತೇನೆ, ಈ ರವಿಕಾಂತ್ರ ಎದುರು ಹಾಕೊಂಡಿ ಅಂದ್ರ ಮಗನ ನಿನ್ನ ತಂಗಿನ ಹಾಸ್ಕೊಂಡು ಬರೋದಿಲ್ಲ ರಂಗ್ಯ.
ಬ್ಯಾಡ ಬಿಡ್ರಿ ಸಾವ್ಕಾರ,
ಮಗನ ಏ ಶೆಟ್ಟಿ, ಹೇಳ.
ಬ್ಯಾಡ ಬಿಡ್ರಿ ಸಾವ್ಕಾರ, ಸಾವ್ಕಾರ ಬ್ಯಾಡ ಬಿಡ್ರಿ.
ಏ ಇವತ್ತ ನಾನು ನೋಡೇ ಬರ್ತಾನೆ ಬರಲೇ.
ಏ ಸಾವ್ಕಾರ,
ಲೇ ಮೈಯಾಗ ತಾಕತ್ತ ಹೇಳ್ಕಿಸಿಂದ ಕಲ್ಲು ಗುದ್ದಿದ್ರ ಕಲ್ಲು ನಿನ್ನ ಕೈ ನೋವು ಮಾಡ್ಕೋತಿಲೆ. ನಾಳೆ ನಿನ್ ನಾಳೆ ನಿನ್ನ ತಂಗಿ ಮದುವೆ ಐತ್ಲೆ, ಒಂದ್ ಸ್ವಲ್ಪ ಸಮಾಧಾನ ತಗೋ. ಹಿಂಗ್ ಮಾಡಿದ್ರೆ ಎದಕ್ ಮತ್ಲೆ ಗಂಡು ಗೋಳಿ ಅಂತವಣ.
ಆಯ್ತಾಯ್ತಾಳ.
ಏ ಸಾವ್ಕಾರ, ಅವ್ ಮೊದ್ಲ ಗಂಡು ಗೂ ಗೂಳ್ ಇದ್ದಂಗ ನಾವು ದೊಡ್ಡ ರಂಡೆ ಗಂಡ, ಅವನ್ ಜೋಡಿ ಏನ್ ನಿಮ್ ನಿಮ್ ಇದು ನಡ್ರಿ ನಡ್ರಿ.
ಏ ನನ್ನ ಮುಟ್ಟಾರಂದ್ರ ಆ ತಂಗಿನ ಹಾಸ್ಕೊಂಡ ಬಿಡುದಲ್ಲೇ ಮಗನ, ನಡಿ ತಗೊಂಡ್ ಬರ್ತಾರ ಅವನ.
ಏ ಬ್ಯಾಡ್ರಿ ಸಾವ್ಕಾರ, ಸಾವ್ಕಾರ ಬ್ಯಾಡ್ರಿ. ಈಗ ಗಾಡಿ ಹತ್ತು ಬರ್ರಿ ನೀವು ಮೊದಲ.
ಏ ಸುದ್ದ, ನನ್ನ ಮುಟ್ಟಾನ.
ಆ ನಾ ಎಲ್ಲ ನಾ ಎಲ್ಲ ಹೋತ್ರ ಬರ್ರಿ ಸಾವ್ಕಾರ, ಹತ್ರಿ ಗಾಡಿ ಹತ್ರಿ ಮೊದಲ ನಡ್ರಿ. ಯಾಕೆ ಟೆನ್ಷನ್ ತಗೊಂಡರಿ? ಮೊದ್ಲ ದೊಡ್ಡ ರಂಡೆ ಗಂಡ್ರನವ.
ಹ್ಞೂ ಬಾಚನ. ಹಾಂ ಶಕುಂತಲ, ಮದುವೆ ಆಗಿ ನನ್ನ ಈ ಖಾಲಿ ಇದ್ದ ಮನಿ ನನ್ನ ಮನಿ ತುಂಬಿದಂಗಾತು. ಮನಿ ತುಂಬುದಲ್ದ ನನ್ನ ಮನಸ್ಸು ಕೂಡ ತುಂಬಿದಿ. ಬಾಚನ, ಇನ್ನು ಮುಂದೆ ಚೆನ್ನಾಗಿರೋಣ.
ಹಾ ರೀ, ಚಲೋ ಇರೋ ನಾವಿಬ್ರು.
ಹ್ಞೂ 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 ಆಯ್ತು.
ಯಾರ್ಯಾರು ಮಾತಾಡ್ಕೋತಾರಲ್ಲ ಅವ್ರಿಗೆ ಕಣ್ ಕುಕ್ಕೊಂಗ್ ಬದುಕು ನಾವು. ಕೈ ಬಿಡು.
ಕೈ ಬಿಡಬೇಕಂತ ಹಿಡ್ದಿಲ್ಲ, ಕರ್ಕೊಂಡು ಹೋಗ್ಬೇಕಂತ ಹಿಡ್ದ.
ಯಾರು ನೀನು?
ಯಾಕ ಹೆದರಿಕೆ ಆಯ್ತಾನ? ನಾನು ನಿನ್ನ ಕೈ ಹಿಡಿಬೇಕಂತೇಳಿ ಕೈ ಹಿಡ್ದಾನೆ, ನಿನ್ನಂತರೂ ಹಂಗ ಬಿಡುದಿಲ್ಲ ಶಕುಂತಲ.
ಬೇಡ ರವಿಕಾಂತ, ನಿನ್ ಕೈ ಮುಗಿತೀನಿ, ನನ್ ಮ್ಯಾಲಿನ ಆಸೆ ಬಿಟ್ಬಿಡ. ನಂದೀಗ ಮದ್ವೆ ಆಗೈತಿ.
ಸಾಧ್ಯನೇ ಇಲ್ಲ, ನಿನ್ನ ಕರ್ಕೊಂಡು ಹೋಗ್ಬೇಕಂತೇಳಿ ನಿನ್ನ ಗಂಡಗ ಫೋನ್ ಮಾಡಿ ಸುಳ್ಳು ಹೇಳಿ ನಾ ಇಲ್ಲಿ ಅಂತೇಳಿ ಅವ್ನ ಹೊರಗೆ ಕರೆಸಿ ಅದಕ್ಕೆ ನಾ ಇಲ್ಲಿ ಬಂದನಿ. ನಾನು ನಿನ್ನ ಬಿಡಾಕ ಸಾಧ್ಯನೇ ಇಲ್ಲ, ನೀ ನನ್ನ ಜೊತೆ ಬರಬೇಕ.
ನಾನ್ ನಿನ್ ಮದ್ವೆ ಆಗ್ಬೇಕಂತ ಮಾತು ಕೊಟ್ಟಿದ್ದು ಖರೆ ಐತಿ. ಆದ್ರ ನಮ್ಮ ಅಣ್ಣಂದ್ರ ಒತ್ತಾಯಕ್ಕ ನಾ ಈ ಶಂಕರ್ ಮದ್ವೆ ಆಗೇನಿ. ನಿನ್ ಕೈ ಮುಗಿತೇನಿ, ನೀನು ಬ್ಯಾರೆ ಹುಡುಗಿ ಮದ್ವೆ ಆಕ್ಯಾರ ಆಕಿ ಜೋಡಿ ಚಲೋ ಇರ.
ಒಟ್ಟ ಸಾಧ್ಯನೇ ಇಲ್ಲ. ನಿನ್ನ ಗಂಡಗ ನಾ ಮಿತ್ರ ದ್ರೋಹಿ ಆದ್ರೂ ಪರವಾಗಿಲ್ಲ ಕರೆ, ಆದ್ರೆ ನೀ ನನ್ನ ಮನಸ್ಸಿನಾಗ ಕೂತಿ, ನಾನು ನಿನ್ನ ಮನಸಾರೆ ಇಷ್ಟಪಟ್ಟಿನಿ. ನಾನು ನಾ ಸ್ಟೇಜಾಗಿ ಬಿಡಕ್ಕೆ ಸಾಧ್ಯನೇ ಇಲ್ಲ. ನೀ ನನ್ನವಳ ಆಗ್ಬೇಕು ಶಕುಂತಲ, ನಾನು ನಿನ್ನ ಬಿಡೋದಿಲ್ಲ, ಪ್ಲೀಸ್.
ನೀ ಹಿಂಗ ಹಠ ಮಾಡ್ಕೊಂಡು ಕುಂತಿ ಅಂದ್ರ ನಮ್ಮಿಬ್ಬರ ಪ್ರಾಣ ನಮ್ಮ ಅಣ್ಣಗಳ ಕೈಯಾಗ ಹೋಗ್ಬಿಡ್ತೈತಿ. ಹೇಳೋದು ಅರ್ಥ ಮಾಡ್ಕೊಳ್ಳೋ.
ಶಕುಂತಲ, ಜೀವಕ್ಕೆ ಹೆದರಿದ್ರೆ ಬದುಕಕ್ಕಾಗೋದಿಲ್ಲ. ನಿನಗೋಸ್ಕರ ನಾ ಏನೆಲ್ಲ ಮಾಡೀನಿ, ನಿನಗೋಸ್ಕರ ಜೀವನ ಕೊಡ್ತಾನೆ, ಆದ್ರೆ ನಿನ್ನ ಮಾತ್ರ ಬಿಟ್ಟು ಕೊಡಂಗಿಲ್ಲ. ನನ್ನ ಸರ್ವ ಆಸ್ತಿ ಎಲ್ಲ ಬರೋದು ನಿನ್ನ ಕಾಲಿ ಬಿಸಾಕ್ತೇನೆ, ಬಾ ಶಕುಂತಲ. ನೀ ಹಿಂಗೆ ಮೌನವಾಗಿ ನಿಂತ್ಬಿಟ್ರೆ ನೋಡು, ನಾ ಭಾಳ ತಲೆ ಕೆಟ್ಟ ಹಾಪ್ ನನ್ನ ಮಗ. ನಿನ್ನೂ ಕೊಂದು ನಾನು ಸಾಯ್ತೀನಿ. ಹಂಗೆಲ್ಲ ಆಗೋದು ಬೇಡ, ಬಾ ಹೋಗೋಣ.